ನೋಡಪ್ಪ, ನೀ ಏಟ್ ಒದರಾಡಿದ್ರು ಏಟ್ ಕೂಗಾಡಿದ್ರು ಅಷ್ಟೇ, ನಾನಂತ ನನ್ನ ಮಗಳು ಕರೆಯಂಗಿಲ್ಲ. ಏನಾರ ಹೇಳದಿದ್ರೆ ನನ್ನ ಎದುರಿಗೆ ಹೇಳು. ಏನು ನಿಂದು ಹಗ್ಲಲ್ಲ ಹಗ್ಲಲ್ಲ, ಅದೇನು ಅಂತಾರಲ್ಲ, ತಿನ್ಲಿಲ್ಲ ಉಣ್ಲಿಲ್ಲ ಏನ ಬಂದು ಹಣೆ ಬಡಿತ ಅನ್ನಂಗೆ ಏನು ಬಂದಿದ್ದು ಜೀವನನಾರ ಮಾಡ್ದಂಗಲ್ಲ. ಏನಲ್ಲಪ್ಪ, ಸುಮ್ಮನೆ ಬರ್ತಿದ್ದಿ ಹೋಗ್ತಿದ್ದಿ ಕೇಕೆ ಹೊಡಿತಿದ್ದಿ, ಓಣ್ಯಾಗ ನಮ್ಮ ಮರ್ಯಾದೆ ಹೋಗಾಕತ್ತೈತಿ. ಏನ್ರಿ ನಿಮ್ಮ ಮಳೆ ಹಿಂಗೆ ಮಾಡಾಕತ್ತೇನ ಹಂಗೆ ಹಿಂಗೆ ಅಂತ ನಾಲ್ಕು ಮಂದಿ ನಮಗೆ ಕೇಳಾಕತ್ತಾರ. ಏನು ಹೇಳ್ಬೇಕನ, ನಿನ್ನಿಂದ ಮರ್ಯಾದೆ ಅಂತೂ ಬರಲಿಲ್ಲ, ಇನ್ನು ಇದ್ದದ್ದು ಮರ್ಯಾದೆನ ಕಳ್ಕೊಬೇಕಾಗೈತೆ ನೋಡು, ಅಲ್ಲಿ ಬಂದೈತೆ ನಮ್ಮ ಪರಿಸ್ಥಿತಿ.
ನಿಮ್ಮ ಮಗಳು ಮನ್ಯಾಗಿದ್ರಲ್ರಿ ಕರೇದ್ ನೀವು, ಆಕಿ ಪ್ಯಾಟ್ ಪ್ಯಾಟಿ ಹಿಡಿದು ಅಡ್ಡಾಡಕತ್ತಾಳ ನೋಡೇನಿ, ಅವ್ನ ಯಾವನ್ನ ಜೊತೆ ಹಾಕ್ಯಂದ್ ಅಡ್ಡಾಡಕತ್ತಾಳ. ಇದ್ರ ಸಲುವಾಗಿ ಏನಲ್ಲ ನೀವು ನಿಮ್ಮ ಮಗಳು ಕಳ್ಸಂಗಿಲ್ಲ ಅಂದದ್ದು. ಅಷ್ಟಿತ್ತ ಮತ್ ನನ್ನ ಜೊತೆಗೆ ಎದಕ್ರಿ ಮದ್ವೆ ಮಾಡಕ್ ಹೋಗಿದ್ರಿ? ನಮ್ ಜೀವನ ಹಾಳು ಮಾಡಕ? ನಾವೇನ್ ನಿಮ್ಮ ಮನೆ ಬಾಗಿಲ್ ತನಕ ಬಂದಿದ್ವೇನ ನಮಗೆ ಕನ್ಯಾ ಕೊಡ್ರಿ ಅಂತಂದು? ನೀವಾಗೆ ಹೇಳಿದ್ಕಲ್ಲ ನಾವು ಬಂದ್ ಮದ್ವೆ ಮಾಡ್ಕೊಂಡಿದ್ದು. ಈಗ ನೋಡಿದ್ರೆ ಆಕಿನ್ ಮತ್ ಬೇರೆಯವ್ರ ಜೊತೆಗೆ ಅಡ್ಡಾಡಕ್ ಬಿಟ್ಟಿರಿ ನೀವು. ಒಂದ್ ತಾಯಿ, ತಾಯಿ ಅನ್ನೋ ಪದಕ್ಕೆ ಕಳಂಕಿದ್ದಂಗ ನೀವು.
ನೋಡ್ರಿ ಹೇಳ್ಯಾರ, ಅದೇನೋ ಅಂತಾರಲ್ಲ, ಎಲು ಬಿಲ ನಾಲ್ಗೆ ಅಂದು ನೀವು ಬಾಯಿ ಬಂದಂಗೆ ಮಾತಾಡಕ್ ಹೋಗ್ಬೇಡ್ರಿ ನನ್ನ ಮಗಳ ಬಗ್ಗೆ. ಇದ ಮಾತಾಡಿರಿ ನೀವು, ಇನ್ನೊಮ್ಮೆ ಹಂಗೇನಾರು ಮಾತಾಡಿದ್ರೆ ಮತ್ತೆ ನಾನು ಸುಮ್ಕಿರಂಗಿಲ್ಲ ನೋಡ್ರಿ. ಅವನೇನು ಯಾರ ಏನಲ್ಲ, ಅವ್ನೇನು ಪರದೇಶ ಅಂತ ಮಾಡಿರೇನ್ರಿ? ಸ್ವಂತ ನಮ್ಮ ಅಣ್ಣನ ಮಗ ಅದಾನ, ಮಾವ ಆಕಿಗೆ ಜೊತೆ ಕರ್ಕೊಂಡು ಹೋಗ್ಯಾನ, ಏನು ತಪ್ಪಾತು? ಯಾಕೆ ಯಾವಾಗ ಅಡ್ಡಾಡಿರೋದಿಲ್ಲ ಏನು ಸೋದರ ಮಗಳ ಜೊತೆಗೆ? ಇನ್ನು ಹಿಂಗೆ ಎಲ್ಲಾರು ಅನುಮಾನ ಮಾಡ್ತಾರ ಗಂಡುಗಳು, ನಿಮ್ಮಂಗೆ ಅನುಮಾನ ಮಾಡಿದ್ರೆ ಯಾರು ಜಗತ್ತಿನ ಮೇಲೆ ಸಂಸಾರ ನಡ್ಸಾಕಿಲ್ಲ, ಭೂಮಿ ಮೇಲೆ ಇರಾಕಿಲ್ಲ.
ಆತಲ್ಲ, ನೀವ ಇಷ್ಟಕ್ಕೊಂದ್ ಸಲಿಗೆ ಕೊಟ್ರೆ ನಿಮ್ಮ ಮಗಳಿಗೆ ಇನ್ನೇನು ಯಾರ ಮಾತು ಕೇಳ್ತಾಳಕ್ಕಿ? ಈಗ ಆಕಿಗೆ ಕರ್ಕಂದು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡ್ ಅಡ್ಡಾಡ ಅಂತ ಗಂಡ ಬೇಕಿತ್ತ. ನಾನು ಮನೆ ಕರ್ಕೊಂಡೋಗಿ ಮನ್ಯಾಗ ಕುಂದ್ರಿಸಿ ನಾ ದುಡ್ಯಾಕ್ ಹೋಗವ, ಈಕಿನ ಕರ್ಕೊಂಡ್ ಅಡ್ಡಾಡಕ ಒಬ್ರು ಬೇಕಲ್ಲ. ಅದಕ್ಕೆ ನನ್ನಂತವ್ ಸರಿಯಾಗಂಗಿಲ್ಲ ಈಕಿಗೆ. ಹಂಗಂತ ನಾನು ಬಿಟ್ಕಟ್ಟು ಬಂದು ಇಲ್ಲಿ ಕುತ್ಕೊಂಡಾಳ. ಅಲ್ಲಿ ಬಂದ್ರ ಮತ್ತೆ ಬಗ್ಕೆಂದ್ ಬದುಕ್ ಮಾಡ್ಬೇಕಾಕತಿ, ವಜ್ಜಾಕತಿ ಎಲ್ಲ. ಇಲ್ಲ ಬಿಟ್ರ ಆರಾಮ್ಸಿರು ಮಾಡಿ ತಿಂದು ಉಸ್ ಅಂತ ಗಾಳಿಗೆ ಹೋಗಿ ಅಡ್ಡಾಡಿ ಬಂದ್ಬಿಟ್ರೆ ಮುಗಿದೋದ್ ಕೆಲಸ.
ಇವ ನೋಡಿ ಹೆಂಗೆ ಮಾತಾಡಕತ್ತಾರ. ನೀವು ಯಾಕೆ ಅದ ತೆಗಿಯೋಕ್ ಹೋಗಿದ್ದವ್ರಿಗೆ? ಕಿಟಕಿಯಾಗ ನೋಡಿ ಸುಮ್ ಕೈ ಬರ್ಬೇಕಿಲ್ಲ, ಯಾರಿಲ್ಲ ಅಂತಂದು ಹೊಳ್ಳಿ ಹೋಗುದ್ದ. ಬರೇ ಇಂಥದ ಮಾಡ್ತೀನಿ ನೋಡು, ಒಳಗೆ ಕರ್ಕೊಂಡು ನೋಡು, ಅವ್ರ ಕೂಟ 16 ಮಾತು ಅನಿಸ್ಕೋಬೇಕು.
ಎತ್ತಿ ಯಾರಿದು, ಯಾಕೆ ಹಿಂಗೆ ಬಾಯ್ ಮಾಡಕತ್ತಾರ?
ನೀಲಾನ್ ಗಂಡ ಯಪ್ಪ ಎಂಥ ಗಂಟು ಬಿದ್ದ ನೋಡು. ಎಂಥ ಚಲೋ ಮಾವಗ ಇಂಥ ಹಳೆಯ ಗಂಟು ಬಿದ್ದ. ಏನು ಮಾಡ್ತಿದ್ದೆ, ನಮ್ಮ ಹಣೆ ಬರ ಸುಮಾರೈತಿ. ಈಕಿನ್ನೂ ಹಂಗ ಮಾಡಿದ್ಲು, ಒಲ್ಲೆ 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 ಅಂತಂದಿದ್ಲು. ಸುಮ್ಮನೆ ಒಲ್ಲೆ ಅನ್ಕಂದ್ರೆ ಇದ್ದಿದ್ರೆ ನೀ ಬರೋ ಮಠ ಇದ್ದರೆ ಇರ್ತದ್ಲ. ಹಂಗೆ ಒಮ್ಮೆಗೆ ಇನ್ನೇನು ವಾರದ ಮದುವೆ ಐತಿ ಅಂದಾಗ ತಂಗಿದು ಅವಾಗ ನಾನು ಮದುವೆ ಅಂತ ಅಂದ್ಲು. ಏನು ಮಾಡ್ತಿದ್ದಿ, ಲಾಸ್ಟ್ ಟೈಮ್ನಾಗ ಇವನಿಗೆ ಕೊಟ್ಟು ಮದುವೆ ಮಾಡ್ಬೇಕಾತು. ಇದು ನೋಡು ಎಂಥದ ಹಣೆ ಬರಕ್ಕೆ ಜೋಡಾತು ನಮಗೆ. ಥು, ಹಿಂಗೆ ಅಂತ ಗೊತ್ತಾಗಿದ್ರೆ ಮದುವೆನ ಹಾಕ ಆಗ್ಬಿಡ್ತದಿಲ್ಲ ನಾನು.
ನೀವು ಸುಮ್ಮನೆ ರೀ, ನಾ ಮಾತಾಡ್ತಾನೆ ಅವನಿಗೆ. ಅವನು ಗಂಡ್ಮಕ್ಳು ಇಲ್ದಾರೆ ಇವ್ರ ಮನ್ಯಾಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದು ಮಾವು ಒಬ್ಬನಾಗಿರೋದಕ್ಕೆ ಹೆದರ್ಸ್ಕೊಳಕ್ ಓಡಾಡ್ಯಾನ. ನಾ ಮಾತಾಡ್ತಾನೆ ತಡಿ ಅವನಿಗೆ. ಏಯ್, ಏನ ಏನ ನಿಂದು?
ನಮ್ಮ ಮಾವ ವಯಸ್ಸದಾವ ಅಂತ ತಿಳಿದು ಅವ್ರ ಮೇಲೆ ಹಿರೇಡ್ ಹಿರೇಡ್ ಬರಕತ್ತಿ ಹೊಡೆದಾಡಕ್ಕೆ. ಆಕೆ ಮನಸ್ಸಿಲ್ಲ ಅಂತ ಹೇಳಕತ್ತಾಳಿಲ್ಲ. ಹಾಂ, ಹಂಗಿರ್ಲಿಕ್ಕೆ ಎದಕ್ಕೆ ಬರ್ತೀನಿ ನೀನು? ನಾಚಿಗೆ ಬರೋದಿಲ್ಲ? ಹಾಗೆಲ್ಲ ಟಾರ್ಚರ್ ಮಾಡಬಾರ್ದು ಹೆಣ್ಮಕ್ಳಿಗೆ. ನೀನು ನೋಡಿ ಹಿಂಗೆ ಬರೋದು, ಟಾರ್ಚರ್ ಮಾಡೋದು ಹಿಂಗೆಲ್ಲ ಮಾಡಿದೆ ಅಂದ್ರೆ ಮತ್ತೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತಾನೆ. ಆಕೆ ನೀಲ ಬರಲಿಲ್ಲ ದೃಷ್ಟ ಹೋತು. ಹಾಂ, ಆಟಿಕ ಹಚ್ಚಿ ಏನೋ ಆಟಿಕನ ಇವ್ರಿಗೆ ಯಾರಿಲ್ಲ ಅಂತ ತಿಳಿಬೇಡ, ನಾನು ಅದನ್ನ ಇವ್ರ ಬೆನ್ನಿಗೆ.
ಏಯ್ ಸರ್ಕಳ, ಹೋಗು ನೋಡೇನಿ ನಿನ್ನಂತರ್ನ ಭಾಳ ಮಂದಿ ನೋಡೇನಿ ನಾನು. ನೀನು ಮಾವಾಗಿದ್ದಿ, ಹಾ, ಆದ್ರ ನಾನು ಆಕಿಗೆ ತಾಳಿ ಕಟ್ಟಿದ ಗಂಡದನಿ. ನಾ ಹೇಳಿದೆ ಅಂದ್ರೆ ಆಕಿ ಕೇಳಬೇಕು. ಏನ ನಿನ್ ಜೊತೆಗೆ ಓಡಾಡಕ್ಕೆ ಆಕಿಗೆ ಏನು ಅಧಿಕಾರ ಇಲ್ಲ. ಆಕೆ ಎಷ್ಟೊತ್ತಿದ್ರು ನನ್ನ ಹೆಂಡತಿ, ನಾ ಹೇಳ್ದಂಗ ಮಾತಾಡ್ಬೇಕು, ನಾ ಹೇಳಿದ್ದೆ ಕೇಳ್ಬೇಕು ಆಕಿ.
ನಾ ಯಾಕೆ ನೀವು ಹೇಳ್ದಂಗೆ ಕೇಳ್ಬೇಕು? ನೀವು ಹೇಳಿದ್ದೆ ಮಾತಾಡ್ಬೇಕಂತಂದು ಎಲ್ಲರ ಕಾಯ್ದೆ ಕಾನೂನು ಐತೇನು? ಮಾತಾಡೋದಲ್ಲ, ನಾನು ಇರೋದಿಲ್ಲ, ನೀವು ಹೇಳಿದ್ ಕೇಳೋದಿಲ್ಲ. ನನಗೂ ನಿಮಗೂ ಏನೂ ಸಂಬಂಧ ಇಲ್ಲ. ನೀವು ಬೇಕಾದ್ ಮಾಡ್ಕೇರಿ, ನನಗೆ ಬಿಡ್ತಿಳ್ದಂಗೆ ನಾನು ಮಾಡ್ಕೊಂತಾನೆ.
ಓ, ಗಟ್ಟುಳ್ ಮಾವು ಸಿಕ್ಕನೀಗ, ಹಂಗಾಗಿ ನಾನು ಹೇಳ್ದಂಗೆ ನೀನ್ ಯಾಕೆ ಕೇಳಕ್ ಹೋಗಿದ್ದಿ? ಹಾ, ಕೇಳಂಗಿಲ್ಲಲ್ಲ, ಮಾಡ್ತಾನ ತಡಿ ನಿನಗ.
ಯವ್ವ ಯವ್ವ ಯವ್ವ, ಬಿಡ ಬಿಡ ಕೂದ್ಲ ಬಿಡ. ವಾ ಯವ್ವ ಬಿಡಿಸವ್ವ, ಯವ್ವ ನೋವಾಕತ್ತ, ಬಿಡಿಸವ ಕೂದ್ಲನ. ನನ್ನ ಮಗಳು ಸಾಯಿ ಹೊಡಿತಾನ, ಯಾರ ಬರ್ರೋ ಕಾಪಾಡ್ರೋ. ಸಿದ್ಯಾ ಹೋಗಲ್ಲ ಹೋಗಲ್ಲ, ಅವ್ನು ಹೇಳೋದು ಹೋಗಿಲ್ಲ ಹೊರಗೆ ಒಕ್ಕಟ ನನ್ನ ಮಗಳು ಬೇಡ ಬಿಡಿಸಲ್ಲ. ಅಯ್ಯೋ ಸಾಯಿ ಹೊಡಿತಾನ ಯಪ್ಪ, ನನ್ನ ಮಗಳು ಸಾಯಿ ಹೊಡಿತಾನ ಇವನು.
ಬರ್ರಿಲೇ ಬರ್ರಿ, ಯಾವನ್ ಬರ್ತೀರಿ ಬರ್ರಿ. ಒಬ್ಬೊಬ್ಬನ್ ರುಂಡ ಚೆಂಡ ಆಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಏನಂತ ತಿಳ್ಕೊಂತ್ರಿ ನೀವು, ಬದ್ಲಿನ ಮಾಡ್ಬಿಡುವಂತ್ರಿ. ಹಾ, ನನ್ನ ಕಡೆಯಿಂದ ಏನ್ ಆಗಂಗಿಲ್ಲ ಅಂತ ಮಾಡಿರಿ ನೀವು. ನೋಡ್ಬೇಕಾರ ಹೆಂಗ ಮಾಡ್ತಾನೆ ನಿಮ್ಮನ್ನೆಲ್ಲಾರನ್ನು ಕಡದು ತುಂಡ ಮಾಡಿ ನಾನು ಜೈಲಿಗೆ ಹೋಗಕ್ಕೆ ತಯಾರದನಿ.
ಐತಿ, ನೀ ಇದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ. ಈಗ ಇದ್ರ ನಿಂತು ಹೊಡೆದಾಡೋದು ಬೇಡ. ಇವನ ಜೊತೆಗೆ ಪೊಲೀಸರಿಗೆ ಫೋನ್ ಮಾಡ್ತಾನೆ, ಬಂದು ಒದ್ದು ಎಳ್ಕಂದು ಹೋಗ್ಲಿ. ಹಾಂ, ಹೆಂಗೆ ಹೆಂಗೆ ಕೈ ಮಾಡಿದೆವು ನಾವು ನೀಲನ್ ಮೇಲೆ? ಹಾಂ, ಅದು ಅಲ್ದ ರುಂಡ ಚೆಂಡಾಡ್ತಾನಂತ. ಏನು ಭೂಮಿ ಮೇಲೆ ಇವನೊಬ್ಬನ ಗಂಡ್ಸ ಅಂತ ತಿಳ್ದ ನಾನು?
ಹೋಗಲ್ಲ, ಅಷ್ಟು ಮಾಡಿ ಹೋಗು.
ಏಯ್ ನಿತ್ಗಳ ಗಂಡ್ಸ ನಿತ್ಗಳ, ಹಾ ಹೆದರ್ಕಿಂದ ಓಡೋಕಿ ಹೆದ್ರ ಪುಕ್ಲ. ಏಯ್ ನೀನ ಈಗೇನ್ ನನ್ನ ಹಿಂದೆ ಬರಕ್ಕೆ ಏನ್ ನಿಮ್ಮ ಅವ್ವ ನಿಮ್ಮಪ್ಪನ ಮಾತು ಕೇಳ್ಕೆ ನೀ ಇಲ್ಲೇ ಇರಕ್ಕೆ? ಇಲ್ಲೇ ಇರ್ತೀಯ ಇರು. ನನ್ನ ಜೀವನದಾಗ ಇನ್ನೆಂದೆಂದೂ ನಿನಗೆ ಪ್ರವೇಶ ಇಲ್ಲ, ಮುಗೀತು. ನನ್ನ ನಿನ್ನ ಸಂಬಂಧ ಹರಿದು ಹೋಗ್ಬಿಡ್ತು. ಹಾ, ಇನ್ ಮತ್ ಬರ್ತಾನೆ ಅಂತೀಯ, ಈಗ ಹಿಂದೆ ಬಂದ್ಬಿಡ್ಬೇಕು. ಊಟ ಬಟ್ಟಿ ಮ್ಯಾಗನ ಕರ್ಕೊಂಡು ಹೋಗ್ಕ ನಾನು. ನಮ್ಮ ಮನ್ಯಾಗ ಹೆಂಗಿರ್ತೇವೆ ಹಂಗಿರ್ಬೇಕು ನೀನು ಅಷ್ಟೇ. ಬಿಡ್ರಿ ಬಿಡ್ರಿ, ಹಳೆಯನ್ ಕೊಳಪಟ್ಟೆನ ಹಿಡಿತಿರಲ್ಲ, ಹಳೆಯ ಅನ್ನೋದು ಕಿಮ್ಮತ್ತಿಲ್ಲ ನಿಮಗ. ನೀವ್ ಹಿಂಗಿರೋದ್ಕ ನಿಮ್ಮ ಮಗಳು ಹಿಂಗಿರೋದು.
ಇತ್ತಿ ಪೊಲೀಸರು ಬಂದ್ರು. ಸರ, ಇವನ ನೋಡ್ರಿ, ಇವನ ನಮ್ಮ ಸೊಸಿನ ಅಂದ್ರೆ ಅವ್ನ ಹೆಂಡ್ತಿನ ಹೆಂಗೆ ಬೇಕು ಹಂಗೆ ಬಡ್ದಾನ್ರಿ. ಹೆಣ್ಮಕ್ಳಿಗೆ ಹಂಗೆ ಏನ್ರಿ ಹೊಡೆದ ತೀರ? ಇಷ್ಟೆಲ್ಲ ಕಾಯ್ದೆ ಕಾನೂನು ಇದ್ದು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟೈತೆ ನೋಡ್ರಿ ಸರ್. ಇವ್ನ ಒಟ್ಟ ಹೊರಗೆ ಬಿಡ್ಬೇಡ್ರಿ ಸರ್. ಯಾವ ಕೇಸಿನ ಮೇಲೆ ಇವ್ನ ಒಳಗ ಫಿಟ್ ಮಾಡಿಬಿಡ್ರಿ.
ಲೇ ನಡಿಯಲೇ, ಒದ್ದು ಒಳ ಹಾಕಿದ್ರೆ ಗೊತ್ತಾಕತ್ ನಿಮ್ಗೆ. ಹೆಣ್ಮಕ್ಳ ಮೇಲೆ ಈ ನಮ್ನಿ ದೌರ್ಜನ್ಯ ಮಾಡ್ತಿರಲ್ಲ, ಒಂದ್ ಸ್ವಲ್ಪ ಕರುಣೆ ಅನ್ನೋದಿರಲ್ಲ ನಿಮಗ. ಬರ್ಲಿ, ಅದು ಯಾವನ್ ಬರ್ತಾನ ನಿನ್ ಪರವಾಗಿ ಬರ್ಲಿ, ಹೆಂಗ್ ಬಿಡಿಸ್ಕೊಂಡ್ ಹೋಕ್ಕಾರ ನೋಡ್ತಾನೆ ನಾನು. ಸರ, ನಂದೇನು ತಪ್ಪಿಲ್ರಿ, ನಂದೇನು ತಪ್ಪಿಲ್ರಿ ಸರ. ನಾನು ಆಕಿನ ಕರ್ಯಾಕತ್ತಿದ್ದಷ್ಟ ನಮ್ಮ ಮನೆಗೆ ಹೋಗೋಣ ಬಾ ಅಂತ ಹೇಳಿ. ಏನ ಯಾವ್ದೋ ಸಿಟ್ನ್ಯಾಗ ಒಂದೇಟ್ ಹೊಡೆದಷ್ಟೇ, ನಾನು ಭಾಳ ಏನು ಹೊಡೆದಲ್ರಿ ಕಿನ್ನ. ಬೇಕಾದ್ರೆ ನನ್ನ ಹೆಂಡತಿನಾರ ಕೇಳ್ರಿ.
ಸರ್, ಸುಳ್ಳು ಹೇಳಾಕತ್ತೇನ್ರಿ ಅವ ನಿಮ್ಮ ಎದುರಿಗೆ, ಬೇಕಂತನ ಸುಳ್ಳು ಹೇಳಾಕತ್ತಾನ. ಈಗ ಅವ್ನ ಹೆಂಡತಿ ಕೇಳಿದೆ ಅಂದ್ರೆ ಮತ್ತೆ ಎಷ್ಟಾಗಲಿ ಗಂಡ ಈಗ ಹೊಡೆದ್ರೂ ಹೊಡೆದಿಲ್ಲ ಅಂತಾನೆ ಹೇಳ್ಬೇಕಾಕತ್ತಕ್ಕಿ. ಹಂಗೆ ಹೇಳಿಲ್ಲ ಅಂದ್ರೆ ನೀವು ಬಿಟ್ಟು ಹೋಕ್ಕಿರಿ, ಬಿಟ್ಟು ಹೋದ್ಮೇಲೆ ಮತ್ತೆ ನಾತ್ತನ್ರಿ ಅವ. ಅದಕ್ಕೆ ಅವ್ನ ಮಾತು ನಂಬೇಡ್ರಿ ಸರ್ ನೀವು.
ಹೌದೌದು, ಅವ್ರು ಹೇಳೋದು ಕರೆಕ್ಟ್ ಐತಿ. ನಡೀಲೆ ಮಗನ, ನೀನು ಒದ್ದು ಒಳ ಹಾಕಿ ಬುದ್ಧಿ ಕಲಿಸ್ತೀನಿ.
ಹಾಳಾದಾನ ಇವನು, ಓಸ್ ನೀರು ಓಸಾಗ್ಲಿ, ಇವನು ಯಾಕೆ ಬಿಟ್ಟು ಹೋಗ್ಲಿ. ಹಾಂ, ಇವನಿಗೆ ಬರಬಾರದು ಬರಲಿ. ಹಾಂ, ಯಾವ ಮೂಲೆ ಕುತ್ಕೊಂಡತ್ತ ನೋಡು, ಇಡೀ ಕಾಡ್ದಂಗೆ ಕಾಡಕ್ಕ. ಹಾಂ, ಹೆಂಗೆ ಬಂದೈತಿ.
ಎತ್ತಿ, ಅವ್ನ ಬೈಯದ ಬಿಡು, ಅವನ್ನೆಲ್ಲ ಪೊಲೀಸರು ನೋಡ್ಕೊಂತಾರ. ಪಾಪ ನೀಲಾಕ್ ಸಮಾಧಾನ ಮಾಡು.
ನೀಲ, ಸಮಾಧಾನ ಮಾಡಿ ಕೇಳವ. ಅವ್ನು ಏನು ಬುದ್ಧಿ ಕಲಿಸ್ಬೇಕು ಅವ್ರು ಕಲಿಸ್ತಾರ ಪೊಲೀಸರು. ನೀನು ಅಲ್ಲಿ ಹೋಗಿ ಗಂಡ ಮನೆಗೆ ಹೋಗೋ ವಿಚಾರ ಅಂತ ಮಾಡಕ್ಕೆ ಹೋಗ್ಬೇಡ. ನಾನು ನಿಮ್ಮ ಮಾವ ಇಬ್ಬರಿದ್ದ ನಿನ್ನ ಈ ನಮ್ನಿ ಹಿಡ್ಕೊಂಡು ಹೊಡೆದ. ಅಲ್ಲಿ ಅವನ ಮನ್ಯಾಗ ಹೇಳೋರಿರಲ್ಲ, ಕೇಳೋರಿರಲ್ಲ, ಎಲ್ಲರೂ ಅವನ ಪರವಾಗಿ ಮಾತಾಡಾರ. ಅವ್ರ ಅಣ್ಣ, ಅವ್ರವ್ವ, ಅವ್ರ ಅತ್ತಿಗೆಮ್ಮ, ಎಲ್ಲರ ಹಾಕಲೆ ಹಾಕಲೆ ಅಂದ್ರೆ ಎಲ್ಲರ ಒಂದೊಂದು ಏಟ್ ಹಾಕಿದೆ ಅಂದ್ರೆ ಯವ್ವ, ನಿನ್ನ ಜೀವನ ಹೋಗ್ಬಿಟ್ರೆ ಗತಿ ಏನ? ನಿನ್ ಬಿಟ್ಟು ಬದುಕೋ ಶಕ್ತಿ ನಮಗಿಲ್ಲವ. ಅದಕ್ಕೆ ಅಲ್ಲೇನು ಹೋಗಕ್ಕೆ ಹೋಗ್ಬೇಡ ನೀನು. ಹಾಂ, ಅವ್ನು ಹೆಂಗೆ ಮಾಡ್ತಾನೆ ಜೀವನ ಮಾಡಲಿ. ಪೊಲೀಸ್ ಸ್ಟೇಷನ್ನಾಗ ಕಳಿಬೇಕು ಅವ್ನ್ದು ಅರ್ಧ ಜೀವನ ಹಂಗೆ ಮಾಡಿದ್ರತ ಅವನಿಗೆ.
ಹೌದು ಹೌದು ಎತ್ತಿ, ನೀ ಹೇಳ್ದಂಗೆ ಆಗ್ಬೇಕು ನೋಡು, ಅವ್ನಿಗೆ ಶಿಕ್ಷೆ ಬರೋಬ್ಬರಿ ಆಗ್ಬೇಕು.
ಅಲ್ಲ ಬೇಯವ, ಇವ್ನಿಗೆ ಎದಕ್ ಬೇಕಾಗಿದ್ದಿತ್ತು? ಈಗ ಆಕೆ ಹೆಣ್ಮಗಳಾಗಿ ಒಲ್ ಒಲ್ ಅಂತಾಳ ಅಂದಾಗ ಆಕಿನ ಕರ್ಕೊಂಬಂದು ಜೀವನ ಮಾಡ ಅಂತದ್ ಏನ್ ಹರ್ಕತೈತಿ? ಏನ್ ಹಾಕಿಲ್ಲ ಅಂದ್ರ ಮತ್ತೊಬ್ಬಾಕಿ ಏನು ಊರಾಗ ಹೆಣ್ಣ ಇಲ್ಲನ, ಇನ್ ಮದುವೆ ಆಗಂಗಿಲ್ಲನ ಅನ್ನೋರ್ಗತೆ ಮಾಡ್ತಾನವ. ಹೋದ್ರ ಹೊಕ್ಕಳ. ಇನ್ನ ಈಗ ನೋಡು, ಈ ಜೈಲಿಗೆ ಹೋಗಿ ಕುತ್ಕೊಂಡನ, ಅವ್ನ್ ಬಿಡಿಸ್ಕೊಂಬರೋದು ಯಾರು? ಈ ಮಾದೇವಣ್ಣ ಹೋಗ್ಯಾನ ಮಾವ, ಅವನು ಇನ್ನು ಏನೇನ್ ತರ್ತಾನ ಏನ ಯಾರಿಗ್ ಗೊತ್ತು ಸುದ್ದಿನ.
ಅಲ್ಲಲ್ಲ, ಅವ ಏನು ಬೇಕಂತ ಮಾಡ್ತಾನೆ ಏನು ಹಂಗೆ? ಅವನಿಗೇನು ಇಷ್ಟ ಏನು ಹಂಗೆ ಹೋಗಿ ಜೈಲ್ನಾಗ ಕುಂದ್ರದು? ನೀನು ಮಾತಾಡೋದು ನೋಡು, ಬೇಕಂತ ಹೊಡೆಸೋದು, ಆಕಿನ್ನ ಬಡದು ಹೋಗಿ ಜೈಲ್ನಾಗ ತಾನ ಕುತ್ಕೊಂಡ ನನ್ನ ಗತೆ ಹೇಳ್ತೀಯಪ್ಪ. ಏನು ಮಾಡ್ಬೇಕು ಈಗ? ಮಾಡಿಬಿಟ್ಟಾಳ ಅಂತ ಹಿಡಂಬಿ ಕಟ್ಕೊಂಡ್ ಬಂದೇವಿ ಅಂದಾಗ ಅನ್ಭವಿಸ್ಬೇಕಾಗೈತೆ ನೋಡು. ಬರ್ಲ್ ತಡಿ, ನಿಮ್ಮ ಮಾವ ಇನ್ನು ಏನೇನು ಸುದ್ದಿ ತರ್ತಾನ ಏನು ಯಪ್ಪ, ಅವ್ನು ಬಿಡಿಸ್ಕೊಂಬರ್ಬೇಕು ಹೆಂಗೆ, ಏನು ಏನು ಮಾಡೋದ? ತೂ ತು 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 ತು, ನನಗಂತೂ ಒಂದು ತಿಳಿದಂಗಾಗೈತಿ ರೀ. ನೀವು ಸುಮ್ಮನೆ ಇದ್ಬಿಡ್ರಿ. ನೀವೇನು ಹೇಳಿದ್ರು ಅತ್ತಿಗೆ ಮತ್ತು ಸಣ್ಣ ಮಗನ ಮೇಲೆ ಪ್ರೀತಿ ಜಾಸ್ತಿ. ನೀವು ಏಟ ಬುದ್ಧಿ ಹೇಳಕ್ ಹೋದ್ರು ಮತ್ತೆ ನಿಮ್ದ ತಪ್ಪಾಕತಿ. ನೀವು ಒಂಚೂರು ಬಾಯ್ ಮುಚ್ಕೊಂಡು ಇದ್ದು ಬಿಡ್ರಿ. ಹೋಗ್ರಿ, ಎಲ್ಲರ ಕೆಲಸ ಐತೆನಾ ಕೆಲ್ಸಕ್ಕೆ ಹೋಗ್ರಿ. ಅವ್ರ ಅಣ್ಣಾರ ಅದಾರಲ್ಲ, ನೋಡ್ಕೊಂತಾರ. ಲೇ ಪಾರಿ, ಬಾಯಿ ಮುಚ್ಕೊಂಡು ನಿಂತೆ ಸರಿ ಹೋತಿ, ಇಲ್ಲ ನಿನ್ನ ನೋಡಿ ಮತ್ತೆ ಕಾಲು ಮರಿಗೆ ತಗೊಂಡು ಹಂಗೆ ಮತ್ತೆ ಜರ ಬರಂಗ ಹೊಡಿತೇನೆ ನಿನಗ. ನೀನು ಅವ್ರ ಅಣ್ಣ ತಮ್ಮನ ನಡೆ ಇಸ್ ಬೀಜ ಬಿತ್ತಾಕತ್ತಿ ನೀನು ನಿತ್ಕಂದು ನಿತ್ಕಂದು ಕೇಳೋದಾದ್ರೆ ಕೇಳ, ಇಲ್ಲ ಅಂದ್ರೆ ಹೋಗು ನಿನ್ನ ಮನೆ ಬದುಕೇಟ ಬಾಳೆ ಏಟ ನೀ ಯಾಟ್ ನೋಡ್ಕೆ. ಹೆಣ್ಮಗಳಾಗಿ ನಿಂದ ಏಟ ಇಟ್ಟ ನೋಡ್ಕೊಳೋದು ಬಿಟ್ಟು ಇಲ್ಲಿ ಬಂದಾಳ.
ಪುಟ್ಟಕ್ಕ, ಏನವ ಅದು ಬಾಯಿ ನಿನ್ನ ಮಗಂದು ಸೊಸಿದು ಏನ್ ಅಷ್ಟು ಕೇಕೆ ಹೊಡ್ಯಾಕತ್ಬಿಟ್ಟಾರಲ್ಲ?
ಹಂಗ ಬಿಡ ಅಣ್ಣ, ಅದು ಹಂಗ ಇದ್ದದ್ದ ಅವ್ರದ್ದು. ಅದಿರ್ಲಿ, ನನ್ನ ಮಗ ಎಲ್ಲಿ? ಒಬ್ಬನ ಬಂದೆಲ್ಲ ನೀನು?
ಇಲ್ಲವ, ಅವ್ನು ಇನ್ನೂ ಬಿಟ್ಟಿಲ್ಲ. ಈಗ ಇವನ್ ಮೇಲೆ ಅವರು ಕೇಸ್ ಮಾಡ್ಯಾರಲ್ರಿ, ಅದಕ್ಕೆ ಇರ್ಲಿ. ಈಗ ಹೊರಗಡೆ ಬಂದೆ ಅಂದ್ರೆ ಸುಮ್ಮನೆ ಅವ್ರೊಂದು ಇವ್ರೊಂದು ಅನ್ನೋದು, ಮತ್ತೆ ಇವ್ರು ಸಿಟ್ಟಿಲ್ ಹೋಗಿ ಅಲ್ಲಿ ಮತ್ತೆ ಹೊಡೆದಾಟ ಬಡ್ದಾಟ ಆದ್ವು ಅಂದ್ರೆ ಅದು ಜಾಸ್ತಿನ ಆಕತಿ. ಅದಕ್ಕೆ ಇವತ್ತು ಒಂದಿನ ಇರಲಿ.
ಬಂದು ನಾಳೆಗಿಳೆ ಕರ್ಕೊಂಡು ಹೋಗ್ರಿ ಅಂತಂದು ಅಂದಾರ. ಮತ್ತೀಗ ಅವ್ರು ಕರ್ಕೊಂಡು ಹೋಗ್ರಿ ಅಂದಾರಂದ್ರೆ ಕೇಸು ಪಾಸು ಮಾಡ್ಲಾರ್ದಂಗೆ ಇವನು ಹೊರಗೆ ಬರ್ಬೇಕಂದ್ರ ಸ್ವಲ್ಪ ಕೈ ಬಿಸಿ ಮಾಡ್ಬೇಕಾಕತಿ ಅವ್ರಿಗೆ. ಅದಕ್ಕೆ ಒಂದು ಸ್ವಲ್ಪ ಅಲ್ಪ ರೊಕ್ಕ ಜೋಡಿಸ್ಬೇಕಾಕತಿ. ನೀವು ಹ್ಞೂ ಅಂದ್ರೆ ಮತ್ತು ನಾನು ಒಟ್ಟು ಹಾಕಿ ನೀವು ಒಟ್ಟು ಹಾಕಿ ಬಿಡಿಸ್ಕೊಂಬಂದ್ರ ಆತು ಅಂತ ವಿಚಾರ ಮಾಡೇನವ. ಆಕತೆ ಇಲ್ಲ ನಾಳೆಗೆ?
ಅಲ್ಲ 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 ಮುದುಕ, ನಮ್ಮ ಕೈಯಾಗ ರೊಕ್ಕ ಇರೋದು ಗೊತ್ತಾಗೈತಿ, ಅದಕ್ಕೆ ನಾಟಕ ಮಾಡಕತ್ತೇನ. ಅಲ್ಲ, ನಾವು ಗಂಡ ಹೆಂಡತಿ ಕಷ್ಟಪಟ್ಟು ಹಗಲು ರಾತ್ರಿ ಅಂದಂಗೆ ಎದ್ದು ಬಿದ್ದು ಕೆಲಸ ಮಾಡಿ ಒಂದು ನಾಲ್ಕು ಬೆಲ್ಲಿ ದುಂಡು ಇಟ್ಕೊಂಡೇವಿ. ಈಗ ಅದ್ರ ಮೇಲೆ ಕಣ್ಣು ಹಾಕಿದೆ. ಹಾಂ, ನಾವು ಕೊಡ್ತಿದ್ದೆ ನೀನು ಬೇಕಾದ ಮಾಡಿಕೆ, ನಾನು ಮಾತ್ರ 10 ಪೈಸೆ ಕೊಡೋದಲ್ಲ. ರೀ, ಒಳಗೆ ಬರಲ್ಲ ಅಂದಿಟ.
ಹಾಂ, ಬಂದೆ.
ರೀ, ನಾ ಹೇಳೋದು ಒಂಚೂರು ಲಕ್ಷ್ಯ ಇಟ್ಕೊಂಡು ಕೇಳ್ರಿ. ನಿಮ್ಮ ತಮ್ಮನ ಬಿಡ್ಸಕ್ಕೆ ರೊಕ್ಕ ಬೇಕು ಪಾಕ್ ಬೇಕು ಅಂತಂದ್ರೆ ಏನು 1 ರೂಪಾಯಿ ಕೊಡಕ್ಕೆ ಹೋಗ್ಬೇಡ್ರಿ. ಅವ್ನು ಈಗ ಆ ನಮ್ನೆ ಅಡ್ಡಾಡಕತ್ತೇನ, ಕುಡಿಯೋದು ಪಡೆಯೋದು ಕಲ್ತ್ಕೊಂಡಾನ. ನೀವು ರೊಕ್ಕ ಕೊಟ್ರಿ ಅಂದ್ರೆ ನೋಡಿ ಮತ್ತೆ ನಾನಂತೂ ಇಲ್ಲಿರಂಗಿಲ್ಲ, ಮೊದಲೇ ಹೇಳ್ತಾನೆ. ಹೋಗ್ರಿ, ಕಷ್ಟಪಟ್ಟು ನಾವು ದುಡಿಯೋದು, ಆಮೇಲೆ ಇವ್ರು ತಂದು ಇವ್ರ ಹೆಣಕ್ಕೆ ಹಾಕೋದೇನ? ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ನೋಡಿ ನನಗೆ ಕೊಡೋದು.
ಹ್ಞೂ, ಆತ್ ತಗ. ನೀನು ಇಟ್ಟಿಟ್ಕ ಇಟ್ಟಿಟ್ಕ ತವ್ರ ಮನೆಗೆ ಹೊಕ್ಕನೆ ಅನ್ನಕ್ಕೆ ಹೋಗ್ಬೇಡ. ನೀ ಹೇಳಿದ ಮಾತು ಯಾವಾಗಾರ ದಾಟೇನೆ ನಾನು? ಈಗೇನು ರೊಕ್ಕ ಕೊಡಬಾರ್ದು ಅದಲ್ಲ. ಸರಿ, ಏನು ಕೊಡೋದಲ್ಲ, ನಾ ಎಲ್ಲ ಹೇಳ್ತೇನೆ ತಗ ನಮ್ಮ ಮಾವಗ.
ನೋಡಿದೆ ಅಣ್ಣ, ನಮ್ಮನೆ ಪರಿಸ್ಥಿತಿ ಹೆಂಗೈತಿ ಅಂತಂದು. ರೊಕ್ಕದ ಸುದ್ದಿ ತೆಗಿಯೋದ್ರಾಗ ನಾ ಅಲ್ಲ ಒಳಗೆ ಹೋಗಿ ಗಂಡನ ಕರ್ದ ಬಿಟ್ಲು. ಇಂಥದ್ಕಂದ್ರೆ ನೋಡಪ್ಪ ಅಂತಾರ ಅನ್ನಂಗಾಕೈತಿ. ಏನು ಮಾಡೋದಪ್ಪ, ಹೊಟ್ಟೆ ಹುಟ್ಟಿದ ಮಗ ಬಿಡಕ್ಕೆ ಬರಂಗಿಲ್ಲಲ್ಲ. ಅದಕ್ಕೆ ಸುಮ್ಮನೆ ಎಲ್ಲ ಹತ್ತಿಟ್ಕೊಂಡು ಕೂತ್ಕೊಂಡನಿ. ಈಗ ಒಂದು ಕೆಲಸ ಮಾಡ್ಯಣ್ಣ, ನೀನು ಯಾರ್ದಾರ ಕಡೆಗೆ ಬಡ್ಡಿ ಹೆಂಗಾಗಲಿ ರೊಕ್ಕ ಇಸ್ಕೊಂಡು ಅಲ್ಲಿ ಯಾರ್ಯಾರಿಗೆ ಕೊಡ್ಬೇಕು, ಎಟ್ಟೆಟ್ಟು ಕೊಡ್ಬೇಕು ಕೊಟ್ಟು ಹೆಂಗಾರ ಮಾಡಿ ನನ್ನ ಮಗನ ಬಿಡಿಸ್ಕೊಂಬಂದ್ಬಿಡಪ್ಪ. ಅದು ಅದು ಎಷ್ಟರ ಇರುವಲ್ದಕ್ಕ ನನ್ನ ಮಗ ದುಡ್ಡು ತೀರಿಸ್ತಾನ ಅಂತ ಧೈರ್ಯ ಐತಿ, ನನ್ನ ಮಗ ದುಡ್ಡು ತೀರಿಸ್ತಾನ ಅನ್ನೋದೈತಿ. ಅದಕ್ಕೆ ಬಿಡಬೇಡಪ್ಪ ಅಣ್ಣ. ಪೊಲೀಸ್ ಸ್ಟೇಷನ್ನಾಗ ಅದು ಏನು ಮಾಡ್ತಾರೋ ಏನೋ, ಏಟ್ ಹೊಡಿತಾರೋ ಏಟ್ ಬಿಡ್ತಾರೋ, ಇವ ನನಗೆ ಜೀವ ಇಲ್ಲೇ ಚುರ್ರ ಅನ್ನಕತ್ಬಿಡತ್ತಪ್ಪ ಅಣ್ಣ.